ಅದೊಂದು ಖತರ್ನಾಕ್ ಗ್ಯಾಂಗ್. ಕೇವಲ ಒಂದೇ ರಾತ್ರಿ 8 ಮನೆಗಳಿಗೆ ಕನ್ನ ಹಾಕಿ ಆ ಗ್ಯಾಂಗ್ ಎಸ್ಕೇಪ್ ಆಗಿತ್ತು. ಇದರಿಂದಾಗಿ ಇಡೀ ತಾಲೂಕಿನ ಜನರು ಭಯಭೀತರಾಗಿದ್ದರು. ಇದೀಗ ಆ ಗ್ಯಾಂಗ್ಗೆ ಪೊಲೀಸರು ಹೆಡೆಮುರಿ ಕಟ್ಟಿದ್ದು ಲಕ್ಷಾಂತರ ರೂಪಾಯಿ ಮೌಲ್ಯದ ಸ್ವತ್ತನ್ನ ವಶಪಡಿಸಿಕೊಂಡಿದ್ದಾರೆ. ಹಾಗಿದ್ರೆ ಯಾವುದು ಆ ಗ್ಯಾಂಗ್ ಅಂತೀರಾ? ಇಲ್ಲಿದೆ ನೋಡಿ.
ಒಂದೇ ರಾತ್ರಿ 8 ಮನೆಗಳಿಗೆ ಕನ್ನ ಹಾಕಿದ್ದ ಗ್ಯಾಂಗ್ ಅಂದರ್. davanagere ಜಿಲ್ಲೆಯ ನ್ಯಾಮತಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ 8 ಮನೆಗಳಿಗೆ ಕನ್ನ ಹಾಕಿದ್ದ ಕಳ್ಳರು. ಕಳ್ಳರ ನಡಿಗೆ ಮೇಲೆ ಆರೋಪಿಗಳನ್ನ ಪತ್ತೆ ಹಚ್ಚಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಸೊತ್ತು ವಶಪಡಿಸಿಕೊಂಡ ಪೊಲೀಸರು. davanagere ಜಿಲ್ಲೆಯ ನ್ಯಾಮತಿ ತಾಲೂಕಿನ ಜನರನ್ನು ಭಯಭೀತರನ್ನಾಗಿ ಮಾಡಿದ್ದ ಕಳ್ಳರನ್ನು ಬಂಧಿಸುವಲ್ಲಿ ನ್ಯಾಮತಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಒಂದೇ ದಿನ ನ್ಯಾಮತಿ ಪಟ್ಟಣ ಸೇರಿದಂತೆ ತಾಲೂಕಿನ ಚಟ್ನಹಳ್ಳಿ, ಸುರಹೊನ್ನೆ, ಗಂಜೇನಹಳ್ಳಿ ಗ್ರಾಮದಲ್ಲಿ ಬೀಗ ಹಾಕಿದ್ದ 8 ಮನೆಗಳಿಗೆ ಕಳ್ಳರು ಕನ್ನ ಹಾಕಿದ್ದರು. ಇದೀಗ ಪೊಲೀಸರು ಚನ್ನಗಿರಿ ತಾಲೂಕಿನ ಚಿಕ್ಕಬೆನ್ನೂರು ಗ್ರಾಮದ ರಾಮ ಹಾಗೂ ಮಾವಿನಕಟ್ಟೆ ಗ್ರಾಮದ ಸಂತೋಷ್ ಎಂಬುವರನ್ನು ಬಂಧಿಸಿದ್ದು, ಬಂಧಿತರಿಂದ 6.20 ಲಕ್ಷ ಮೌಲ್ಯದ 80.70 ಗ್ರಾಂ ಬಂಗಾರ ಹಾಗೂ 810 ಗ್ರಾಂ ಬೆಳ್ಳಿಯ ಆಭರಣಗಳನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಧನಂಜಯ್ ಹಾಗೂ ಮುಖೇಶ್ ಎಂಬುವರು ತಲೆಮರೆಸಿಕೊಂಡಿದ್ದು, ಅವರಿಬ್ಬರಿಗೂ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. ಈ ನಾಲ್ವರು ಸೇರಿಕೊಂಡು ಬೀಗ ಹಾಕಿದ ಮನೆಗಳಿಗೆ ಕನ್ನ ಹಾಕುತ್ತಿದ್ದರು. ರಾಮ ಎಂಬಾತನ ಮೇಲೆ ಚಿಕ್ಕಜಾಜೂರು, ಹೊಳಲ್ಕೆರೆ, ಚಿತ್ರದುರ್ಗ ಗ್ರಾಮಾಂತರ ಠಾಣೆ, ಶಿವಮೊಗ್ಗ ಜಿಲ್ಲೆಯ ಆನವಟ್ಟಿ, ಭದ್ರಾವತಿ ಟೌನ್ ಪೊಲೀಸ್ ಠಾಣೆ, davanagere ಜಿಲ್ಲೆಯ ಹದಡಿ, harihara ಗ್ರಾಮಾಂತರ, ಮಲೆಬೆನ್ನೂರು, ಮಾಯಕೊಂಡ, ಚನ್ನಗಿರಿ, ಸಂತೆಬೆನ್ನೂರು ಪೊಲೀಸ್ ಠಾಣೆಗಳಲ್ಲಿ ಸುಮಾರು 25 ಕಳ್ಳತನ ಪ್ರಕರಣ ದಾಖಲಾಗಿವೆ.
ದಿನಾಂಕ 1 ಮತ್ತು 2 ಸೆಪ್ಟೆಂಬರ್ ನ್ಯಾಮತಿ ಮತ್ತು ನ್ಯಾಮತಿ ಸುತ್ತಮುತ್ತಲಿನ ಹಳ್ಳಿಗಳು, ಸುರಹೊನ್ನೆ ಹಾಗೂ ಇತರ ಹಳ್ಳಿಗಳಲ್ಲಿ ಒಟ್ಟು 8 ಪ್ರಕರಣಗಳು ಸರಣಿ ಕಳ್ಳತನಗಳು ಇಂಟೀರಿಯರ್ ಸಿಟಿಯಲ್ಲಿ ಅಥವಾ ವಿಲೇಜ್ಗಳಲ್ಲಿ ಆಗಿತ್ತು. ತದನಂತರ ಎಲ್ಲ ಹೆಚ್ಚು ಕೇಸ್ ಇದ್ರ ಸಂಬಂಧ ತನಿಖೆಯನ್ನು ಕೈಗೊಂಡು ಹೆಚ್ಚು ವಿಚಾರಣೆಯನ್ನು ಮಾಡಲಾಗಿ, ಮೊದಲು ನಾವು CCTV footages ಇದ್ದರೂ ಕೂಡ ಅವರು ಯಾರಂತ ಐಡೆಂಟಿಫೈ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ಆಮೇಲೆ ಅವರು ಮೂಮೆಂಟ್ಸು ಮತ್ತು ಅವರ ಹಾವಭಾವಗಳನ್ನು ನೋಡಿ ಕೆಲವು ಮಾಹಿತಿ ನಮ್ಮ ಬಾತ್ಮೀದಾರರ ಮಾಹಿತಿ ಆಧಾರದ ಮೇಲೆ, ನಮ್ಮ ಕ್ರಿಮಿನಲ್ ಇಂಟೆಲಿಜೆನ್ಸ್ ಆಧಾರದ ಮೇಲೆ ಅವರು ಟೋಟಲ್ ಒಂದು 4 ಜನ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ರಾಮ ಅಂತ ಹೇಳಿ, ಅವನು ಬುಡ್ಡರಾಮ ಅಂತಲೂ ಕೂಡ ಕರೀತಾರೆ, ಸುಮಾರು 40 ವರ್ಷ. ಸಂತೋಷ, ಧನಂಜಯ ಮತ್ತು ಮುಖೇಶ, ಇವರು ಒಂದು 4 ಜನ ಒಂದು ತಂಡವನ್ನು ಮಾಡಿಕೊಂಡು ಸುರವನ್ನೇ, ಗಜ್ಜೇನಹಳ್ಳಿ, ಚಟ್ನಳ್ಳಿ ಇಲ್ಲಿ ಎಲ್ಲ ಕಳ್ಳತನ ಪ್ರಕರಣ ಮಾಡಿರ್ತಾರೆ.
ಇವರು ಎಲ್ಲ ಕೊರಚರ ಕಮ್ಯುನಿಟಿಗೆ ಸೇರಿದವರಾಗಿದ್ದು, ಅವರು ಅದೇ ಊರಿನಲ್ಲಿ ಅವರ ರಿಲೇಟಿವ್ಸು ಕೂಡ ಇರ್ತಾರೆ. ಆಗಾಗ ಬಂದು ಹೋಗ್ತಾ ಇರ್ತಾರೆ. ಈಗ ಹೋಗಬೇಕಾದ್ರೆ ಬೆಳಗ್ಗೆ ಹೊತ್ತು ಯಾವ್ಯಾವುದು ಲಾಕ್ಡ್ ಹೌಸಸ್ ಇದೆ ಅಂತ ಹೇಳಿಬಿಟ್ಟು ಸರ್ವೆ ಮಾಡಿಕೊಂಡು ಹೋಗ್ತಾ ಇದ್ರು. ಇವರು ನೈಟು ಬೈಕಲ್ಲಿ ಬಂದುಬಿಟ್ಟು ರಾಡ್ ಮೂಲಕ ಬ್ರೇಕ್ ಓಪನ್ ಮಾಡಿಬಿಟ್ಟು ಇಲ್ಲಿದ್ದಂತಹ ಚಿನ್ನಾಭರಣಗಳನ್ನ ತೆಗೆದುಕೊಂಡು ಹೋಗಿರ್ತಾರೆ. ಅವರು ಒಟ್ಟು 6,20,000 ಮೌಲ್ಯದ ಚಿನ್ನಾಭರಣಗಳನ್ನು ಇದುವರೆಗೆ ದೋಚ್ಕೊಂಡು ಹೋಗಿರ್ತಾರೆ. ಅಲ್ಲಿ ಈಗ ನಮಗೆ ಒಟ್ಟು 80 ಗ್ರಾಮ್ ಚಿನ್ನ ಮತ್ತು 810 ಗ್ರಾಮ್ ಬೆಳ್ಳಿ ಎಷ್ಟು ಹೋಗಿತ್ತು ಅಷ್ಟು ಕೂಡ ರಿಕವರಿ ಆಗಿದೆ. ಜನರಿಗೂ ಕೂಡ ತುಂಬ ಸರಣಿಗಳ್ಳತನ 2 ದಿವಸದಲ್ಲೇ 6-8 ಕಡೆ ಆಗಿದ್ದರಿಂದ ಎಲ್ಲರೂ ಸ್ವಲ್ಪ ಭಯಭೀತರಾಗಿದ್ದರು. ಇದಾದಮೇಲೆ ಎಲ್ಲ ನಾವು ಬೀಟು ಕೂಡ ಎನ್ಹಾನ್ಸ್ ಮಾಡಿದ್ದೇವೆ. ನೈಟ್ ರೌಂಡ್ಸು ಕೂಡ ಸರಿಯಾಗಿ ಈಗ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ರಾಮ ಹಾಗೂ ಸಂತೋಷ್ ಸಿಸಿ ಕ್ಯಾಮೆರಾಗಳಲ್ಲಿದ್ದ ಜಾಗದಲ್ಲಿ ಮನೆಗಳಿಗೆ ಕಳ್ಳತನ ಮಾಡುತ್ತಿದ್ದರು. ಆದರೆ ಒಂದು ಸಿಸಿ ಕ್ಯಾಮೆರಾದಲ್ಲಿ 4 ಜನರು ಓಡಾಡುವ ದೃಶ್ಯ ಸೆರೆಯಾಗಿತ್ತು. ಅದರಲ್ಲಿ ಮೂವರು ಪಂಚೆ ಹಾಕಿಕೊಂಡಿದ್ದರೆ ಒಬ್ಬ ಬರಮೋಡ ಹಾಕಿಕೊಂಡಿದ್ದ. ಉಳಿದಂತೆ ಎಲ್ಲರೂ ಟೋಪಿ ಹಾಕಿಕೊಂಡು ಕೈಗೆ ಗ್ಲೌಸ್ ಹಾಕಿಕೊಂಡಿದ್ದರು. ಇದರ ಜಾಡು ಹಿಡಿದ ಪೊಲೀಸರು ಕಳ್ಳರ ವಾಕಿಂಗ್ ಸ್ಟೈಲ್ ಮೇಲೆ ಅವರ ಜಾಡು ಹಿಡಿದು ಇದೀಗ ಸಂತೋಷ್ ಹಾಗೂ ರಾಮ ಎಂಬುವರನ್ನು ಬಂಧಿಸಿದ್ದಾರೆ. ರಾಮ ಹಾಗೂ ಸಂತೋಷ್ ಸಂಬಂಧಿಕರಾಗಿದ್ದು, ಉಳಿದ ಇಬ್ಬರು ಆರೋಪಿಗಳಿಗಾಗಿ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. ಮನೆಗಳಿಗೆ ಬೀಗ ಹಾಕಿದ್ದನ್ನ ಟಾರ್ಗೆಟ್ ಮಾಡಿ ಕಳ್ಳರು ಕಳ್ಳತನ ಮಾಡುತ್ತಿದ್ದು, ಸಾರ್ವಜನಿಕರು ಮನೆಯಿಂದ ಎಲ್ಲಿಗಾದರೂ ಹೋಗುವುದಕ್ಕಿಂತ ಮುಂಚೆ ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿ ನೀಡುವಂತೆ ಎಸ್ಪಿ ಮನವಿ ಮಾಡಿದ್ದಾರೆ.
ಸೊ ಇವ್ರನ್ನ ಇಷ್ಟು ಜನನ ಜುಡಿಷಿಯಲ್ ಕಸ್ಟಡಿಗೆ ಈಗ ಕಳಿಸ್ಕೊಟ್ಟಿದ್ದೇವೆ. ಈ ಬುಡ್ಡಾರಾಮ ಅನ್ನೋ ಮೇಲೆ ಈಗಾಗಲೇ ಒಟ್ಟು 25 ಪ್ರಕರಣಗಳು ದಾಖಲಾಗಿರ್ತದೆ. ಚಿಕ್ಕಜಾಜೂರು, ಹೊಳಲ್ಕೆರೆ, ಚಿತ್ರದುರ್ಗ ಗ್ರಾಮಾಂತರ, ಶಿವಮೊಗ್ಗ, ಭದ್ರಾವತಿ, ಹೀಗೆ davanagere ಜಿಲ್ಲೆ, ಹೀಗೆ ಇತರ ಜಿಲ್ಲೆಗಳಲ್ಲಿ ಇಷ್ಟು ಒಟ್ಟು ಪ್ರಕರಣ ದಾಖಲಾಗಿದೆ. ಅವರ ರಿಲೇಟಿವ್ಸೇ ಕೂಡ ಈಗಾಗಲೇ ಏನು ಹೇಳಿದೆ, ಗಂಜೇನಹಳ್ಳಿ, ಚಟ್ನಹಳ್ಳಿ ಕಡೆ ಇದ್ದಿದ್ದರಿಂದ ಬೆಳಗ್ಗೆ ಹೊತ್ತು ಅಲ್ಲಿಗೆ ಬಂದಾಗ ಇವರು ಲಾಕ್ಡ್ ಹೌಸಸ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಅದೇ ಆಧಾರದ ಮೇಲೆ ನೈಟ್ ಬಂದು ಬೈಕಿನಲ್ಲಿ ಬಂದು ರಾಡನ್ನು ತಗೊಂಡು ಬರ್ತಾರೆ. ಒಬ್ಬರು ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಇನ್ನೊಬ್ಬರು ಬಂದು ಬ್ರೇಕ್ ಓಪನ್ ಮಾಡಿ ಹೋಗ್ಬಿಟ್ಟು ಈ ಥರ ಕಳ್ಳತನ ಪ್ರಕರಣಗಳನ್ನು, ಹಣ ಮತ್ತು ನಗದನ್ನು ದೋಚಿರುವಂಥ, ಚಿನ್ನವನ್ನು ದೋಚಿರುವಂತಹ ಪ್ರಕರಣಗಳು ದಾಖಲಾಗಿದೆ. ಈಗಾಗಲೇ ನಾವು ತುಂಬ ದಿವಸಗಳಿಂದ ಹೇಳ್ತಾ ಇದ್ದೇವೆ, ನಮಗೆ ಲಾಕ್ಡ್ ಹೌಸಸ್ಗೆ ರಿಜಿಸ್ಟರ್ ಕೂಡ ಮಾಡಿ ಅಂತ ಹೇಳಿಬಿಟ್ಟು ನಮ್ಮ ಬೀಟು ಸಿಬ್ಬಂದಿಗಳ ನಂಬರ್ಸು ಕೂಡ ಕೊಟ್ಟಿದ್ದೇವೆ. ದಯವಿಟ್ಟು ಸಾರ್ವಜನಿಕರಲ್ಲಿ ಮನವಿ ಏನು ಅಂತ ಹೇಳಿದರೆ, ತಾವು ಬೀಗವನ್ನು ಹಾಕಿ ತುಂಬ ದಿವಸಗಳವರೆಗೆ ತಮ್ಮ ಮನೆಯನ್ನು ಬಿಟ್ಟು ಹೊರಗಡೆ ಇರುವಂತಹ ಪ್ರಮೇಯಗಳು ಬಂದಾಗ ತಮ್ಮ ರಿಜಿಸ್ಟರ್ ಮಾಡ್ಕೊಳ್ಬೇಕಾಗ್ತದೆ. ತಾವು ನಮ್ಮ ಪೊಲೀಸ್ ಠಾಣೆಗೆ ಕಾಲ್ ಮಾಡಿ ಇಷ್ಟು ದಿವಸ ಇರಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನಮ್ಮ ಬೀಟ್ ಸಿಬ್ಬಂದಿ ನೈಟ್ ರೌಂಡ್ಸಲ್ಲಿ ಹೋದಾಗ ಆ ಕಡೆ ಕೂಡ ಗಸ್ತು ತಿರುಗಿ ಬರಲಿಕ್ಕೆ ಸಹಾಯ ಆಗ್ತದೆ. ಹಾಗಾಗಿ ಜನರು ಕೂಡ ಸ್ವಲ್ಪ ಮುಂಜಾಗ್ರತರಾಗಬೇಕಾಗ್ತದೆ. ಸ್ವಲ್ಪ CCTVಯನ್ನು ಎಲ್ಲ ಕಡೆ ಜಾಸ್ತಿ ಅವರು ಅಳವಡಿಸ್ಕೊಂಡ್ರೆ ನಮಗೆ ಕ್ಲೂ ಸಿಗೋಕ್ಕೆ ಕೂಡ ಈಸಿ ಆಗ್ತದೆ.
ಒಟ್ಟಿನಲ್ಲಿ ನ್ಯಾಮತಿ ತಾಲೂಕಿನ ಜನರ ನಿದ್ದೆಗೆಡಿಸಿದ್ದ ಕಳ್ಳರನ್ನ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದು, ಜನರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತೆ ಮಾಡಿದ್ದು, ಆರೋಪಿಗಳ ಪತ್ತೆಗೆ ಶ್ರಮವಹಿಸಿದ ಸಿಬ್ಬಂದಿಗೆ ಎಸ್ಪಿ ಅಭಿನಂದಿಸಿದ್ದಾರೆ.